ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಈ ಒಂದು ಗೋನ್ವಾರ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿರ್ತಕ್ಕಂಥ ಈ ಸಭೆಯ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಪೂಜ್ಯ ಗುರುಗಳವರೇ ಹಾಗೂ ಈ ಊರಿನ ಎಲ್ಲ ಮುಖಂಡರೇ, ಯುವಕರೇ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಈ ಒಂದು ದೇವಸ್ಥಾನದ ಭಕ್ತಾದಿಗಳೇ, ನಾವು ಮುಖ್ಯವಾಗಿ ಪ್ರತಿ ವರ್ಷ ಕೂಡ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಗೋನ್ವಾರದ ಮೊಹರಂ ಹಬ್ಬ ಆಚರಿಸಲ್ಪಡುತ್ತದೆ. ಪ್ರತಿ ವರ್ಷನೂ ಕೂಡ ನಮ್ಮ ಇಡೀ ಜಿಲ್ಲೆಯಲ್ಲಿ ಮುದುಗಲ್ ಬಿಟ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೀತಕ್ಕಂಥದ್ದು ಗೋನ್ವಾರ ಗ್ರಾಮ. ಅದು ನಮ್ಮ ಬಳಗಾನೂರು ಪಟ್ಟಣದಲ್ಲಿ ಬಳಗಾನೂರು ವ್ಯಾಪ್ತಿಗೆ ಬರ್ತಕ್ಕಂಥ ಬಳಗಾನೂರು ಆಗಿರ್ಬೋದು, ಆಯನೂರು ಮತ್ತೆ ಗೋನ್ವಾರ, ಈ ಮೂರು ದೊಡ್ಡ ಪ್ರಮುಖ ಹಳ್ಳಿಗಳಲ್ಲಿ ಅತ್ಯಂತ ವಿಜೃಂಭಣೆ ನಡೀತೆ. ಅದರಲ್ಲಿ ಸಹಸ್ರಾರು ಜನಸಂಖ್ಯೆ ಸೇರ್ತಕ್ಕಂಥ ಒಂದು ಗ್ರಾಮ ಅನ್ಸ್ಕೋಬೇಕಾದ್ರೆ ಅದು ಗೋನ್ವಾರ ಆಗಿದೆ. ಈ ಸುತ್ತಮುತ್ತಲಿನ ಯಾವುದೇ ಗ್ರಾಮದಲ್ಲಿ ಕೂಡ ಇಷ್ಟೊಂದು ಜನ ಆ ಸೇರೋದು ಕಷ್ಟ ಆಗಿದೆ. ಈಗ ಯಾರೇ ಕಾರ್ಯಕ್ರಮಗಳು ಮಾಡ್ಲಿ, ಎಲ್ಲ ಅವ್ರನ್ನ ನೀವು ಬನ್ನಿ ನಾವು ಬನ್ನಿ ಅಂತ ಕರೆದ್ರೆ ಇಲ್ಲಿ ತಾನಾಗೆ ಭಕ್ತರು ಅಲ್ಲಿ ಬರ್ತಾರೆ. ಬಹಳ ಸಂತೋಷ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಹಸ್ರ ಏನು ಸಹಸ್ರಾರು ಜನಸಂಖ್ಯೆ ಬರುತ್ತೆ. ನಾವು ಕೂಡ ಬಂದೋಬಸ್ತ್ ಏನು ಹಮ್ಮಿಕೊಳ್ಳೋದ್ರ ಜೊತೆಗೆ ಇಲ್ಲಿ ಯಾವುದೇ ಜಾತಿ ಜಾತಿಗಳಿಗೆ ಭಿನ್ನಾಭಿಪ್ರಾಯ ಬರೋದಿರ್ಬೋದು ಅಥವಾ ಧರ್ಮ ಧರ್ಮಗಳಲ್ಲಿ ಭಿನ್ನಾಭಿಪ್ರಾಯ ಬರೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಈ ಒಂದು ಸೋಷಿಯಲ್ ಮೀಡಿಯಾ ಕಾಲದಲ್ಲಿ. ಹಾಗಾಗಿ ನಾವೊಂದು ಶಾಂತಿ ಪಾಲನಾ ಸಭೆಯನ್ನ ಒಂದು ಏನು ಪ್ರಾಸ್ತಾವಿಕವಾಗಿ ಮಾಡಲೇಬೇಕಾಗುತ್ತೆ ಪ್ರತಿ ವರ್ಷ. ಹೋದ ವರ್ಷನೂ ಕೂಡ ಅತ್ಯಂತ ಸೌಹಾರ್ದಯುತವಾಗಿ ಮತ್ತು ಯಾವುದೇ ಏನು ಅಹಿತಕರ ಘಟನೆಗಳ ಅವಕಾಶ ಕೊಡದಂತೆ ಅತ್ಯಂತ ಅತ್ಯುತ್ತ ಏನು ಬಹಳ ಜವಾಬ್ದಾರಿಯುತವಾಗಿ ಏನು ಹಬ್ಬವನ್ನು ಆಚರಿಸ್ಕೊಂಡಿದ್ವಿ. ಈ ವರ್ಷ ಕೂಡ ನಾವೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ನೀವೆಲ್ಲ ಪ್ರತಿ ವರ್ಷನೂ ಕೂಡ ಗುರುಗಳ ಮಾರ್ಗದರ್ಶನದಲ್ಲಿ ಹಬ್ಬವನ್ನು ಆಚರಿಸ್ಕೊಳ್ತಾ ಬರ್ತಾ ಇದ್ರಿ. ಯಾವ್ದು ಇಲ್ಲಿವರೆಗೂ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ. ಈ ವರ್ಷನೂ ಕೂಡ ದೇವ್ರನ್ನ ಅದೇ ಅದೇ ಪ್ರಾರ್ಥನೆ ಮಾಡ್ತೀನಿ. ಈ ವರ್ಷ ಕೂಡ ಅತ್ಯಂತ ವಿಜೃಂಭಣೆಯಿಂದ ನಿಮ್ಮೆಲ್ಲರ ಭಕ್ತಿ ದೇವರಿಗೆ ಸಲ್ಲಿ ಮತ್ತೆ ಉತ್ತಮ ಮಳೆ ಬೆಳೆ ಆಗ್ಲಿ. ನಾವು ಕೇಳ್ಕೊಳ್ಳೋದಷ್ಟೇ, ಯಾವುದೇ ಸಂದರ್ಭದಲ್ಲಿ ಸಹಸ್ರಾರು ಜನಸಂಖ್ಯೆ ಬಂತು ಅಂದ್ರೆ ಸರ್ಕಾರದ ಕೆಲವೊಂದು ಸೂಚನೆಗಳಿರ್ತವೆ, ಅವು ಪಾಲನೆ ಮಾಡಲೇಬೇಕಾಗ್ತದೆ. ಅಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸೋ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ನಮ್ಮ ಪೊಲೀಸು ಮತ್ತೆ ನಮ್ಮ ಪೊಲೀಸ್ ವ್ಯಾನ್ ಕೂಡ ಇಲ್ಲೇ ಇರ್ತದೆ. ನೀವು ಸದಾಕಾಲ ನಮ್ಮನ್ನ ಸಂಪರ್ಕಿಸ್ಬೋದು. ಏನೇ ನಿಮ್ಮ ಸಮಸ್ಯೆಗಳಿದ್ರು ಪೊಲೀಸ್ ಗಮನಕ್ಕೆ ತಗೊಂಬನ್ನಿ. ಕಾನೂನು ಕೈಗಳು ಕೈಗೆತ್ತಿಕೊಳ್ಳೋದ್ರಿಂದ ಅದು ಸುಮ್ಮನೆ ಎರಡು ಕೈಗೂ ನಷ್ಟ, ಒಂದು ಕಡೆಗೆ ಅಂತಲ್ಲ ಎರಡು ಕಡೆಗೂ ನಷ್ಟ. ನಾವು ಹಾಗಾಗಿ ನಾವು ಮಧ್ಯಪ್ರವೇಶ ಅನಿವಾರ್ಯವಾಗಿ ಮಾಡಲೇಬೇಕಾಗ್ತದೆ. ದಯವಿಟ್ಟು ಎಲ್ಲರೂ ಕೂಡ ಗುರುಗಳ ಮಾರ್ಗದರ್ಶನದಲ್ಲಿ ನೀವೇನು ನಿಮ್ಮ ಭಕ್ತಿಯನ್ನ ಭಕ್ತಿಯಿಂದ ಸಲ್ಲಿಸಿ, ನೀವೆಲ್ಲ ನಿಮ್ಮ ಒಣ ಪ್ರತಿಷ್ಠೆಯನ್ನ ಹೊರಗೆ ಬಿಟ್ಟು ನೀವು ದೇವಸ್ಥಾನಕ್ಕೆ ಬಂದ್ರಷ್ಟೇ ನಿಮ್ಮ ಭಕ್ತಿ ದೇವ್ರಿಗೆ ಸಲ್ತದ. ಇಲ್ಲ ನಾನಾಕಲ್ಲಿ ಬರ್ಬೇಕು, ಇಲ್ಲ ನಾವು ಮಾತ್ರ ಅಲ್ಲಿರ್ಬೇಕು ಅಂತ ಯಾವ ಒಣ ಪ್ರತಿಷ್ಠೆಗಳು ನಿಮಗೆ ಭಕ್ತಿಯನ್ನ ಸಲ್ಲಿಸ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಕೂಡ ಎಲ್ಲ ರಾಜಕೀಯ ನಿಮ್ಮ ಪರಸ್ಪರ ಏನು ಭಿನ್ನಾಭಿಪ್ರಾಯಗಳನ್ನ ಹೊರತುಪಡಿಸಿ, ಎಲ್ಲ ನಿಮ್ಮ ಧರ್ಮಗಳ ನಿಮ್ಮ ಇದನ್ನ ಹೊರತುಪಡಿಸಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಹಬ್ಬ ಆಚರಣೆ ಮಾಡ್ರಿ. ಆ ಈ ಊರಿಗಾಗಲೇ ಒಳ್ಳೆಯ ಹೆಸರಿದೆ, ಈ ಹೆಸರನ್ನ ಮುಂದುವರಿಸ್ಕೊಂಡು ಹೋಗ್ರಿ. ಮತ್ತೆ ನಿಮ್ಗೆ ಏನೇ ಸಮಸ್ಯೆಗೆ ನಾವು ಪೊಲೀಸರಿದ್ದೇವೆ. ಕೇವಲ ಇದು ನಿಮ್ಮ ಗ್ರಾಮಕ್ಕಷ್ಟೇ ಸೀಮಿತವಾಗಿಲ್ಲ, ಇವತ್ತು ಸುತ್ತ ಹಳ್ಳಿಗೆ ಜನ ಬರ್ತಾರೆ. ಸುತ್ತ ದೂರ ದೂರದಿಂದ ಬಂದು ನಿಮ್ಮ ಹರಕೆ ಏನು ಅವ್ರ ಹರಕೆ ಏನು ಭಿನ್ನ ಇದಾವೆ, ಅವ್ರನ್ನ ಕೇಳ್ಕೊಂಡು ಹೋಗ್ತಾರೆ ಅಂತಂದ್ರೆ ಬರೇ ನಿಮ್ಮೂರಷ್ಟೇ ಹೆಸರು ಕೆಡಂಗಿಲ್ಲ, ಸಾಕಷ್ಟು ಜನ ದೂರದಿಂದ ಬಂದು ಭಕ್ತರು ಬಂದಿರ್ತಾರೆ, ಅವ್ರಿಗೆ ಕೂಡ ತೊಂದರೆ ಆಗಬಾರ್ದು. ಅವ್ರಿಗೂ ಕೂಡ ಒಂದು ಒಳ್ಳೆ ಉಳ್ಕೊಳ್ಳಿಕ್ಕೆ ವಾತಾವರಣ ಕಲ್ಪಿಸಿ. ಮತ್ತೆ ಸಾಕಷ್ಟು ಏನಾಗ್ತದೆ, ನಾನು ಹೋದ ವರ್ಷ ನೋಡಿದೀನಿ, ಬರ್ಲಿಕ್ಕೆ ಹೋಗ್ಲಿಕ್ಕೆ ಎಲ್ಲ ನಿಮ್ ನಿಮ್ ಬೀಗರು ನಿಮ್ ನಿಮ್ ಇವ್ರು ಬಂದಿರ್ತಾರೆ, ನಿಮ್ ಮನೆಗಳಿರ್ತಾವ ಇಲ್ಲೆಲ್ಲ, ಅಲ್ಲಲ್ಲೇ ಗಾಡಿಗಳನ್ನ ಮುಂದೆ ನಿಲ್ಲಿಸ್ಬಿಟ್ಟಿರ್ತಾರೆ ರೋಡಿಗೆ. ಅದರಿಂದ ಬರೋರಿಗೆ ಬಹಳ ತೊಂದರೆ ಆಗ್ತದೆ. ಬೇರೆ ಬೇರೆ ನಿಮ್ಗೆ ನೀವೇ ಕರ್ಕೊಂಡ್ ಬರೋರು ಎಲ್ಲ ಎಂ ಪಿ ಬರ್ತಾರೆ, ಎಮ್ ಎಲ್ ಎ ಬರ್ತಾರೆ, ಮಿನಿಸ್ಟರ್ ಬರ್ತಾರೆ, ಆ ಬೇರೆ ಬೇರೆ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಬರ್ತಾರೆ, ಎಕ್ಸ್ ಎಮ್ ಎಲ್ ಎ ಬರ್ತಾರೆ, ಜೆಡ್ ಪಿ ಮೆಂಬರ್ಗಳು ಎಲ್ಲರೂ ಕಾರ್ಗಳು ತಗೊಂಡು ಬಂದು ಬಂದು ಅಲ್ಲಿ ಮಧ್ಯದಾಗೆಲ್ಲ ಏನೋ ಗಾಡಿ ನಿಲ್ಸಿರ್ತೀವಿ. ನಮ್ಗೆ ಬರ್ಲಿಕ್ಕೆ ತಂದು ಕೊಡಕ್ಕೆ ಆಗಲ್ಲ. ಮತ್ತೆ ಬರ್ಲಿಲ್ಲ ಅಂತಂದ್ರೆ ಮತ್ತೆ ಅಲ್ಲಿಗೆ ಹೋಗಿ ನಾವು ಕರ್ಕೊಂಡ್ ಬರ್ಬೇಕು. ಅಲ್ಲಿಂದ ನಡ್ಕೊಂಬರೋ ಪರಿಸ್ಥಿತಿ ಇರಲ್ಲ, ಕಿಲೋಮೀಟರ್ ಗಟ್ಟಲೆ ಮೇನ್ ರೋಡ್ ಬಿಟ್ಟು ಬರೋಕ್ಕಾಗಲ್ಲ. ದಯವಿಟ್ಟು ನಿಮ್ ನಿಮ್ಮ ಮನೆ ಮುಂದೆ ಏನಿದೆ ಅದನ್ನೆಲ್ಲ ಗಾಡಿಗಳನ್ನ ಮೊದಲೇ ಒಂದು ಬಂಡಿನೋ ಅಥವಾ ಟ್ರಾಲಿನೋ ಅಲ್ಲಿ ಅಡ್ಡ ನಿಲ್ಲಿಸ್ಬಿಟ್ರೆ ನಮಗೆ ಬರ್ಲಿಕ್ಕೆ ಕಷ್ಟ ಆಯ್ತು. ನಮಗೆ ಅಂದ್ರೆ ಬೇರೆ ಬೇರೆ ಭಕ್ತಾದಿಗಳು ಅಥವಾ ಬೇರೆ ನಿಮ್ಮ ಊರಿಗೆ ನೋಡ್ಲಿಕ್ಕೆ ಬರ್ತಕ್ಕಂಥವ್ರು, ನಿಮ್ಮ ಬೀಗರು, ನಿಮ್ಮ ಸಂಬಂಧಿಕರು, ಅವ್ರು ಬರ್ಲಿಕ್ಕೆ ಕಷ್ಟ ಆಗ್ತದೆ. ದಯವಿಟ್ಟು ನೀವೇನು ಈ ರೋಡ್ ಇದೆ ಈ ಹಿಂದ್ಗಡೆ, ಈ ರೋಡ್ ಒಂದು ಈ ರೋಡ್ ಒಂದು, ದಯವಿಟ್ಟು ಸ್ವಲ್ಪ ಕಾ ಅದು ಬಿಟ್ಟು ನಿಮ್ ಮನೆ ಮುಂದೆ ನಿಲ್ಲಿಸ್ಬಿಡು ಮಾಡ್ಬೇಕು. ನೀವು ರೋಡಿಗೆ ಟ್ರ್ಯಾಕ್ಟರ್ಗಳು ನಿಲ್ಲಿಸ್ಬಿಟ್ಟು ಓಡೋರೆ, ಆಟೋಗಳು ನಿಲ್ಲಿಸ್ಬಿಟ್ಟು ಓಡೋರೆ, ಬೈಕ್ಗಳನ್ನೆಲ್ಲ ಅಡ್ಡಾದಿಡ್ಡಿ ನಿಲ್ಲಿಸ್ಬಿಟ್ರೆ ನಿಮ್ ಊರವ್ರಿಗೆ ಬರಕ್ ತ್ರಾಸ ಆಗ್ತದೆ. ಹಾಗಾಗಿ ಬಂದ್ ಬಂದವರು ಒಂದ್ ಸ್ವಲ್ಪ ನೆನೆಸ್ಬಿಟ್ಟು ಅಯ್ಯೋ ಎಷ್ಟು ಶಿಸ್ತುಬದ್ಧವಾಗಿದ್ರು ಜನ, ಎಷ್ಟು ಆ, ಇನ್ನೂ ಜಾಸ್ತಿ ಆಗ್ತದೆ, ಆ ಭಾವನೆ ಬರ್ತದೆ ಜನಕ್ಕೆ. ಹಾಗಾಗಿ ದಯವಿಟ್ಟು ನೀವು ಟ್ರಾಫಿಕ್ ಸ್ವಲ್ಪ ಆ, ಇದು ಅವಕಾಶ ಮಾಡಿಕೊಡಿ ನಮ್ಮ ಪೊಲೀಸರಿಗೆ. ಈ ಸರಿ ಆ ಆ ತರ ಆಗ್ಲಾರ್ದಂತೆ ಟ್ರಾಫಿಕ್ ಪೊಲೀಸ್ಗೆ ಹಾಕ್ತೇವೆ ನಾವು. ಇಲ್ಲಿ ಇಲ್ಲಿಂದ ಎರಡು ರೋಡ್ಗಳಿಗೆ ಹಾಕ್ತೇವೆ. ಬಟ್ ನೀವು ಸಹಕಾರ ಮಾಡಿ ಪೊಲೀಸರು, ನೀವು ಸಹಕಾರ ಮಾಡಿದ್ರೆ ಅಷ್ಟೇ ಅದಾಗ್ತದೆ. ಯಾಕಂದ್ರೆ ನೀವೆಲ್ಲ ಈ ಬಂದಿರೋರೆಲ್ಲ ನಿಮ್ ಬೀಗರೇ ಇರ್ತಾರೆ, ನಿಮ್ಮ ಅಣ್ಣ ತಮ್ಮಂದಿರು ಇರ್ತಾರೆ. ದಯವಿಟ್ಟು ನಿಮ್ ನಿಮ್ಮ ಒಳಗಡೆ ಗಾಡಿಗಳನ್ನು ಬಿಟ್ಟುಕೊಂಡ್ರೆ ದಾರಿ ಬಿಡಿ ಸಾಕು. ನಾವು ನಿಮ್ ಜಾಗ ಎಲ್ಲಿ ಬಂದು ಬಿಡಿ ಅಂತ ಕೇಳ್ತಾ ಇಲ್ಲ, ದಾರಿಗಿರ್ತಕ್ಕಂಥ ನಿಲ್ಸ್ಬಿಡಿ. ಹೋಗ್ಲಿಕ್ಕೆ ಬರ್ಲಿಕ್ಕೆ ಸರಾಗವಾಗಿ ನಿಮ್ ಬಸ್ಗಳು, ಆಟೋಗಳು ಅಂತ ಯಾರಿಗಾದ್ರೂ ಏನಾದ್ರು ತ್ರಾಸ ಆಯ್ತು, ಆಟೋ ತಗೊಂಡು ಹಾಸ್ಪಿಟ್ಲ್ಗೆ ಹೋಗೋರು ಇರ್ತಾರೆ, ಆಂಬುಲೆನ್ಸ್ ಹೋಗೋರು ಇರ್ತವೆ. ದಯವಿಟ್ಟು ಅಂತವ್ರಿಗೆಲ್ಲ ಏನೋ ಕಾಲಾವಕಾಶ ಮಾಡ್ಕೊಳ್ಳಿಕ್ಕೆ ದಾರಿಗಳನ್ನ ಬಿಡಿ. ಮತ್ತೆ ಕುಡಿಯುವ ನೀರು ವ್ಯವಸ್ಥೆ ಕರೆಕ್ಟ್ ಆಗಿರ್ಲಿ. ಮತ್ತೆ ಕೆ ಬಿ ಅವರಿಗೆ ಮಾತಾಡಿ ಒಳ್ಳೆ ಕರೆಂಟ್ ವ್ಯವಸ್ಥೆ ತಗೊಳ್ಳಿ. ಯಾಕಂದ್ರೆ ಸಹಸ್ರಾರು ಜನ ಬಂದಿರ್ತಾರೆ, ಇಲ್ಲಿ ನೂಕು ನುಗ್ಗಲಾಗ್ಬಾರ್ದು. ದಯವಿಟ್ಟು ಈ ಮೊದಲೇ ನೂಕು ನುಗ್ಗಲಾಗದಲ್ಲಿ ಸರ್ಕಾರ ದೊಡ್ಡ ಮಟ್ಟದ ತಲೆ ಕೆಡಿಸ್ಕೊಂಡಿದೆ. ಹಾಗಾಗಿ ಇಲ್ಲಿ ಕೂಡ ಸಹಸ್ರಾರು ಜನ ಸೇರ್ತಾರೆ, ಇಲ್ಲಿ ನೂಕು ನುಗ್ಗಲ ಆಗ್ಬಾರ್ದು. ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಪೊಲೀಸರಿಗೆ ಸಹಕಾರ ಮಾಡಿ. ನಿಮ್ಗೆ ಏನ್ ಅವಶ್ಯಕತೆ ಇದೆ, ನಿಮ್ಗೆ ಎಲ್ಲಿ ಪೊಲೀಸರ ಅವಶ್ಯಕತೆ ಬೀಳುತ್ತೆ ಅವಶ್ಯವಾಗಿ ನಾವು ಕೊಡ್ತೀವಿ. ಯಾಕಂದ್ರೆ ನಮ್ಗೆ ಇರ್ತಕ್ಕಂಥ ಇಪ್ಪತ್ತು ಇಪ್ಪತ್ತೈದು ಜನ ಪೊಲೀಸರು, ಎಪ್ಪತ್ತು ಹಳ್ಳಿ ಇದಾವೆ, ಆದ್ರೆ ಬರೀ ಇಪ್ಪತ್ತು ಜನ ಪೊಲೀಸರು ಇಲ್ಲಿಗೆ ಕೊಡಬೇಕಾದ ಪರಿಸ್ಥಿತಿ ಅಷ್ಟು ಅಷ್ಟು ಸಾವಿರ ಜನ ಸಂಖ್ಯೆ ಸೇರುತ್ತೆ. ಹಾಗಾಗಿ ದಯವಿಟ್ಟು ಒಂದಿನ ಬಿಟ್ಕೊಂಡು ನಾವು ಮತ್ತೆ ನಿಮ್ ಜೊತೆಗೇನೆ ಬೇರೆ ಬೇರೆ ಊರಲ್ಲಿ ಕೂಡ ಇದೇ ತರ ಮೊಹರಂ ಹಬ್ಬ ಆಚರಣೆ ಮಾಡ್ತಾರೆ. ನಾವ್ ಎಲ್ಲಾ ಕಡೆನೂ ಗಮನ ಹರಿಸ್ಬೇಕಾಗ್ತದೆ. ಹಾಗಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ಇರ್ಲಿಕ್ಕೆ ಎಲ್ಲರೂ ಆಗಲ್ಲ, ಅಟ್ಲೀಸ್ಟ್ ಕೆಲವೊಬ್ಬರನ್ನ ಬಿಟ್ಟಿರ್ತೀವಿ. ದಯವಿಟ್ಟು ಅವರೆಲ್ಲರಿಗೂ ನೀವು ಸಹಕಾರ ಕೊಟ್ಟು ಒಂದು ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಹೋಗ್ರಿ. ಹೋದ ವರ್ಷ ಆ ಕಡೆ ವರ್ಷ ಎಲ್ಲ ಚೆನ್ನಾಗೇ ಮಾಡ್ಕೊಂಡ್ ಬಂದಿದ್ರಿ. ದೇವ್ರ ದಯೆ ಎಲ್ಲ ನಿಮ್ಮಂತವರೆಲ್ಲ ಸಹಕಾರದಿಂದ ನಾವು ಹಬ್ಬಗಳನ್ನು ಚೆನ್ನಾಗಿ ಮಾಡಿದ್ದೇವೆ. ನಮ್ಮ ಪೊಲೀಸರು ಅತ್ಯಂತ ಏನು ಅನುಕೂಲ ಆಗಿದೆ. ನೀವು ಕೂಡ ಈ ವರ್ಷನೂ ಕೂಡ ಅದೇ ತರ ನಮ್ಗೆ ಸಹಕಾರ ಕೊಡ್ತೀರಿ. ಮತ್ತೆ ನಿಮ್ಮೆಲ್ಲ ಭಕ್ತಿಯನ್ನ, ಶ್ರದ್ಧೆಯನ್ನ ಏನು ಗುರುಗಳ ಪಾಲಿಗೆ ಮತ್ತೆ ದೇವರ ಪಾಲಿಗೆ ಸಲ್ಲಿಸ್ತೀರಿ. ಮತ್ತೆ ಎಲ್ರಿಗೂ ಕೂಡ ಈ ವರ್ಷ ಕೂಡ ಉತ್ತಮ ಮಳೆಗಾಲ ಸ್ಟಾರ್ಟ್ ಆಗಿದೆ, ದೇವರ ಹಬ್ಬನೂ ಒಟ್ಟಿಗೆ ಬಂದಿದೆ, ಎರಡೂನು ಒಂದು ಶುಭಾರಂಭ ಸೂಚಿಸ್ತಾ ಇದೆ. ನಿಮ್ಗೆಲ್ಲರೂ ಕೂಡ ಒಳ್ಳೆ ಮಳೆ ಬೆಳೆ ಆಗ್ಲಿ, ಎಲ್ಲರೂ ಕೂಡ ಸುಖಿಯಿಂದ ಬಾಳ್ಲಿ ಅಂತ ಹೇಳ್ತಾ ಎರಡು ಮಾತು.
ಗೋನ್ವಾರವೆಂಬ ಪುಣ್ಯಕ್ಷೇತ್ರದ ಹೆಸರನ್ನು ಅಜರಾಮರವಾಗಿ ಇರಲು ನಮ್ಮೆಲ್ಲರ ಸಹಾಯ ಸಹಕಾರ ಹಠವಿಲ್ಲ ಎಂಬ ಮಾತನ್ನು ಹೇಳಿರ್ತಕ್ಕಂಥ ಮಾನ್ಯ ಪಿ ಎಸ್ ಐ ಯರಿಯಪ್ಪ ಅಂಗಡಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಮಾನ್ಯ.